ಸರ್ಕಾರಕ್ಕೆ, ಕನಿಷ್ಠ ವೇತನ ಕೊರತೆ ಬೀದಿಗಿಳಿಸಿದ ಸರ್ಕಾರಕ್ಕೆ, ಕನಿಷ್ಠ ವೇತನ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟ, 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 ಹೋರಾಟ.
ಇಲ್ಲಿವರೆಗೂ ಈ ಒಂದು ಸರ್ಕಾರಗಳು ಈ ಯೋಜನೆಯನ್ನು 50 ವರ್ಷಗಳಾದರೂ ಕೂಡ ನಮಗೆ ಕನಿಷ್ಠ ವೇತನವನ್ನು ನಮಗೆ ಕೊಡದೇ ಇದ್ದಕ್ಕೋಸ್ಕರವಾಗಿ ನಮಗೆ 11,000 ನಾವು ಗೌರವಧನದಲ್ಲಿ ನಮ್ಮ ಕುಟುಂಬ ಸಾಗಿಸ್ಲಿಕ್ಕೆ ಕಷ್ಟ ಆಗಿದೆ. ಅದರಲ್ಲಿ ಏಕಪೋಷಕರು ಕೂಡ ಉಂಟು, ಅಂಥವ್ರ ಜೀವನ ಸಾಗೋದು ಕಷ್ಟ ಆಗಿದೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ 50 ದಿನಗಳ 50 ವರ್ಷಗಳ ಕಾಲ ನಮ್ಮನ್ನು ದುಡಿಸ್ಕೊಂಡಿದ್ದಾರೆ. ಇನ್ನು ಮುಂದಾದರೂ ಕೂಡ ನಮಗೆ ಒಂದು ಕನಿಷ್ಠ ವೇತನವನ್ನು ಕೊಡಿ ಸ್ವಾಮಿ ಅಂತ ನಾವು ಈ ಸಂದರ್ಭದಲ್ಲಿ ನಾವು ಕೇಳಲಿಕ್ಕೋಸ್ಕರ ಬಂದದ್ದಷ್ಟೇ. ನಾವು ಯಾವುದೇ ಬೇಡಿಕೆಗಳನ್ನಿಟ್ಟಿಲ್ಲ. ನಮ್ಗೆ ಆ ಕಾರ್ಡ್ ಕೊಡಿ, ಈ ಕಾರ್ಡ್ ಕೊಡಿ, ಈ ಬಿಟ್ಟಿ ಗ್ಯಾರಂಟಿ ಕೊಡಲಿ ಅಂತ ನಾವು ಕೇಳಿಲ್ಲ. ನಮಗೆ ಕನಿಷ್ಠ ವೇತನವನ್ನು ಕೊಡಿ ಅಂತ ನಮಗೆ ಅವರನ್ನು ಕೇಳಲಿಕ್ಕೆ ಬಂದರೆ ಇಲ್ಲಿ ಯಾರೂ ಕೂಡ ಇಲ್ಲಿ ಬಂದು ಸ್ಪಂದಿಸಲಿಲ್ಲ. ಬರೀ ಅವರೇ ಯಾರು ಸೇತುವೆ ಅದು ಇದು ಅಂತಂತ ಸಬೂಬು ಹೇಳ್ಕೊಂಡು ಓಡಾಡ್ಕೊಂತ ಅವರಿವರು ಓಡಾಡಿದ್ರೆ ವಿನ ಒಂದು ನಿಗದಿತವಾದಂಥ ಒಂದು ನಿರ್ಧಾರಕ್ಕೆ ಯಾರೂ ಕೂಡ ಬರಲಿಲ್ಲ ಸರ್. ಇಷ್ಟೊಂದಾದರೂ ಕೂಡ ಆದ್ದರಿಂದ ಮತ್ತೆ ನಾವು ಮುಂದುವರ್ಸ್ತಕ್ಕಂಥ ಒಂದು ಅನಿರ್ದಿಷ್ಟ ಕಾಲ ಅಂತ ನಾವು ಚಳವಳಿಯನ್ನು ಮುಂದೂಡ್ತಾ ಇದ್ದೀವಿ. ಆದ್ದರಿಂದ ಮತ್ತೆ ಊರಿಂದ ಬರ್ತಕ್ಕಂಥ ಕಾರ್ಯಕರ್ತರು ಕೂಡ ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ. ಆದ್ದರಿಂದ ಈಗ ಪೊಲೀಸ್ನವ್ರನ್ನ ಬಿಟ್ಟುಬಿಟ್ಟು ಈ ಜಾಗದ ಟೆಂಟ್ಗಳನ್ನು ಕಿತ್ತು ಈ ಬಿಸಿಲಲ್ಲಿ ಈ ಮಹಿಳೆಯರನ್ನ ಕೂತ್ಕೊಂಡು ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಕರೆಸಿದ್ರೆ ನಮಗೆ ಗಂಡು ಮಕ್ಕಳ ಹೋಗಿ ಅಲ್ಲಿ ಟೆಂಟ್ ಹಾಕೊಂಡು ಕೂತ್ಕೊಂಡಿಕ್ಕೆ ನಾವು ಗಂಡು ಮಕ್ಕಳ, ಇಲ್ಲಿಗೆ ಯಾರೋ ರಕ್ಷಣಾ ವೇದಿಕೆ ಗಂಡು ಮಕ್ಕಳು ಬರ್ತಾರಂತೆ, ನಾವು ಈ ಜಾಗ ಬಿಟ್ಟು ಆ ಟೆಂಟನ್ನು ಅಲ್ಲಿಗೆ ಹಾಕೋಬೇಕಂತೆ. ಇದೆಷ್ಟರ ಮಟ್ಟ ಸತ್ಯ? ಒಬ್ಳು ಹೆಣ್ಮಗಳು ಗುದ್ದಲಿ ಯಾರೇ ಹಿಡ್ಕೊಂಡು ಯಾವ್ದಾರು ಮಾಡಲಿಕ್ಕೆ ಸತ್ಯನಾ? ಗುದ್ಲಿ ಯಾರೇ ಹಿಡ್ಕೊಳ್ಳಂತ ಹೆಣ್ಮಗಳನ್ನ ಏನಂತಾರೆ? ಗಂಡು ಮಕ್ಳಿಲ್ದರಂತ ಮನೆಗಳಲ್ಲಿ ಮಾಡ್ತಾರೆ. ಆದ್ರೆ ಇವ್ರು ಗಂಡಸರಾಗಿಲ್ವ ಸರ್? ಆಗ್ಲೇನೆ ಅದೇ ಗಂಡು ಮಕ್ಳುಗಳನ್ನ ಆ ಕಡೆಗೆ ಹಾಕೊಳ್ರಪ್ಪ ಅಂತ ಹೇಳಲಿಕ್ಕೆ ಬರಲ್ವಾ? ಇವ್ರು ನಿಮ್ಮನ್ನ ಏನು ಟಚ್ ಮಾಡಲ್ಲ ಮಟ್ಟಲ್ಲ ಅಂತೇಳಿ ಇವತ್ತು ಟೆಂಟ್ ಕೆಡಿಸ್ತಾರೆ, ನಾಳೆ ಆ ಕಡೆ ಸ್ಥಳಾವಕಾಶ ಕೊಡೋದಿಲ್ಲ. ಆ ಥರ ಇದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಹೋಗ್ಲಿ, ನಾವು ಎಲ್ಲಿ ಮಾಡ್ಕೋಬೇಕು ಅನ್ನೋದಾದ್ರು ಸ್ಥಳಾವಕಾಶ ಕೊಡಲಿ, ನಾವು ಅಲ್ಲಿ ಮಾಡ್ಕೊಂತೀವಿ, ಇದೇ ಜಾಗ ಬೇಕು ಅಂತೇನಿಲ್ಲ ನಮಗೆ, ಆ ವ್ಯವಸ್ಥೆ ಮಾಡ್ಕೊಡ್ಲಿ. ಅವ್ರ ಊಟ, ಈ ಮಹಿಳೆಯರು ಅಂತ ಹೆಸರು ಹೇಳ್ಕೊಂಡು, ಮಹಿಳೆಯರ ಹೆಸರು ಹೇಳ್ಕೊಂಡು ಸರ್ಕಾರ ನಡೆಸ್ತಾ ಇದ್ದಾರೆ. ಅವರಿಂದ ಓಟ್ ತಗೊಂಡು ಗೆದ್ದು ಬಂದ್ಬಿಟ್ಟು ಸೀಟಲ್ಲಿ ಕೂತ್ಕೊಂಡು ರಾಜಭಾರ ಆಡಾಡ್ತಾ ಇದ್ದಾರೆ. ಆದ್ರೆ ಹೊಟ್ಟೆ ಹಸಿವು, ಅವರ ಅಳಲು ಏನಂತಕ್ಕಂಥ ವಿಚಾರಗಳು ಇವರಿಗೆ ಗಮನಕ್ಕೆ ಬಂದಿಲ್ಲ, ಗೊತ್ತಿಲ್ಲ ಅಂತಂದ್ರೆ ಇವ್ರು ಯಾವ ಸೀಮೆ ಸರ್ಕಾರಗಳನ್ನ ಆಳ್ವಿಕೆ ಮಾಡ್ತಾರೆ ಸರ್? ಆಗ್ಲೇ ಇವರಿಗೆ ನಮಗೆ ಕೊಡ್ತಕ್ಕಂಥ ಕನಿಷ್ಠ ವೇತನ ಕೊಡ್ಲಿಕ್ಕಾದ್ರೆ ಇರಲಿ, ಇರಲಿಲ್ಲ ಅಂದ್ರೆ ಕುರ್ಚಿ ಬಿಟ್ಟಿರ್ಲಿಲ್ಲ. ಯಾಕೊತ್ತಾ ನಮ್ಮ ಮಹಿಳೆಯರ ಹೆಸರು ಹೇಳ್ಕೊಂಡೆ ಇವ್ರು ಸರ್ಕಾರ ಮಾಡ್ತಾ ಇರೋದು. ಯಾರು ಗಂಡಸರು ಓಟ್ ಹಾಕಿಲ್ಲ ಇವರಿಗೆ. ಹೆಣ್ಮಕ್ಳೇ ಯಾವ ಬಸ್ನಲ್ಲೂ ಕೂಡ ಇವ್ರ ಹೆಸರು ಹೇಳ್ಕೊಂಡು ನಾವು ಮಾನ ಮರ್ಯಾದೆ ತಕ್ಕಂತ ಇದೀವಿ.
ಎಲ್ಲ ನೀವು ಹೆಣ್ಣು ಮಕ್ಳು ಹಾಕಿರ್ತಕ್ಕಂಥ ಓಟೆ ಇದು, ಈ ಓಟಿಂದ ಅವ್ರು ಹಾಳ್ತಾ ಇದಾರೆ ಅಂತ. ಆದ್ರೆ ಹೆಂಗಸ್ರಿಗೂ ಇವ್ರಿಗೂ ಸರಿ ಸಮಾನನೇ ಇಲ್ಲ ಸರ್, ಒಂದೇ ತಲೆವೆಲ್ಲ ಆಗೋಗ್ಬಿಡ್ತಲ್ಲ. ಹಾಗಾಗಿ ಯಾರು ಮುಂದೆ ಕೊಡ್ತೀವಿ ಅಂತಂದ್ರೆ ಅಂಥವ್ರಾದ್ರು ಕೂಡ ಬರ್ತಾರೆ, ಅಂಥವ್ರಿಗೆ ಅವಕಾಶ ಕೊಟ್ಬಿಟ್ಟು ಇವ್ರ ಕೈಲಿ ಆಗಲ್ಲ ತಾನೆ, ಇವ್ರ ಕೈ ಕೆಳ ಬಿಟ್ಟು ಇಳೀಲಿ, ಕುರ್ಚಿ ಬಿಟ್ಟು ಇಳೀಲಿ ಅನ್ನೋದು ನಮ್ಮ ಉದ್ದೇಶ ಆಗಿರ್ತದೆ. ಆದ್ರೆ ನೋಡ್ರಿ, ಪೊಲೀಸ್ನವ್ರುಗಳು ನಿಲ್ಲಿಸ್ಬಿಟ್ಟು ನಾವು ಈಗ ಹೇಳ್ತಾರೆ, ಒಂದ್ ಕಡೆ ಟೆಂಟ್ ಕಿತ್ಕೊಂಡು ನಮ್ಮ ಬಿಸಿಲಲ್ಲಿ ನಿಲ್ಲಿಸಿದ್ದಾರೆ, ನೆಕ್ಸ್ಟ್ ಒಂದು ನಮ್ಮ ಎಳೆದು ಹೊರಗೆ ಹಾಕ್ತಾರೆ. ಈ ಒಂದು ಏನಾದ್ರು ಒಂದು ಸನ್ನಿವೇಶತೆ ಏನಾದ್ರು ಅವಘಡ ನಡೀತು ಅಂತಂದ್ರೆ ಇದಕ್ಕೆ ಪೊಲೀಸ್ ಇಲಾಖೆನೂ ಕಾರಣ ಆಗಿರುತ್ತೆ, ಅವ್ರಿಗೆ ಸರ್ಕಾರನೂ ಕೂಡ ಮೊದಲನೇ ಕಾರಣ ಆಗಿರುತ್ತೆ. ಯಾಕೆ ಗೊತ್ತಾ, ಅವ್ರಿಗೆ ಇವ್ರು ಆದೇಶ ಮಾಡಿರ್ತಾರೆ, ಇವ್ರು ಅವ್ರು ಇದನ್ನ ಅವ್ರು ಪಾಲನೆ ಮಾಡಿರ್ತಾರೆ. ಇದು ಮುಂದೆ ಆಗಬಾರ್ದು. ಒಬ್ಬ ವ್ಯಕ್ತಿ ಒಬ್ಬ ಮಹಿಳೆಗೆ ಏನಾದ್ರು ಅನಾಹುತ ಆಯ್ತು ಅಂದ್ರೆ ನೇರ ಹೊಣೆ ಈ ಸರ್ಕಾರವೇ ಆಗಿರುತ್ತೆ. ಒಬ್ಬಂದ ಕುಟುಂಬಕ್ಕಲ್ಲ, ಇಡೀ ಈ ಕುಟುಂಬಕ್ಕೆ ಸರ್ಕಾರ ಹೊಣೆ ಆಗಿರುತ್ತೆ. ಅದಕ್ಕೆ ಇದೆಲ್ಲದನ್ನು ಕೂಡ ಮಾಧ್ಯಮ ಮಿತ್ರರಿಗೆ ಮುಂಚೂಣಿಯಲ್ಲೇ ನಾವು ಮುನ್ನೆಚ್ಚರಿಕೆಯಲ್ಲೇ ನಾವು ನೀವು ಕೊಡ್ತಾ ಇದೀವಿ. ಇದನ್ನ ಯಾವ ರೀತಿಯಾಗಿ ನಮ್ಮನ್ನ ಕಾಪಾಡಲಿಕ್ಕೆ ನೀವು ಬೆಂಬಲವಾಗಿ ನಿಂತ್ಕೊಂತಿರೋ ಮಾಧ್ಯಮ ಮಿತ್ರರು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ನಿಮಗೆ ಅಭಿನಂದಿಸ್ತಾ, ಅವರಿಗೂ ಕೂಡ ಈ ತರ ಅನಾಹುತ ಆಗೋದನ್ನ ಬಿಟ್ಟು ಮತ್ತೆ ಪೂರಾ ಟೆಂಟ್ಗಳನ್ನು ಹಾಕೊಟ್ಟು ಮುಂದುವರಿತಕ್ಕಂಥ ಒಂದು ಚಳವಳಿಗೆ ಸಾಥ್ ಕೊಡ್ಲಿ ಅಂತಂತ ನಾನು ಈ ಸಂದರ್ಭದಲ್ಲಿ ಕೇಳಿ.
ಲಕ್ಷ್ಮಿ ಅಂತ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸರ್, 3 ವರ್ಷ 3 ದಿವಸಗಳಿಂದ ಇವತ್ತಿಗೆ 4ನೇ ದಿವಸಕ್ಕೆ ಕಾಲಿಟ್ಟಿದೆ. 4 ದಿವಸಗಳಿಂದ ಅಹೋರಾತ್ರಿ ಧರಣಿ, ಅನಿರ್ದಿಷ್ಟವಾದ ಧರಣಿ ಅಂತ ನಾವು ಆಗಲೇ ಪೊಲೀಸವರಿಗೆ ಇಲ್ಲಿ ಕೂತ್ಕೊಳ್ಳೋವಾಗ ಮುಂಚೆನೇ ಲೆಟ್ರ್ ಕೊಟ್ಟು ನಾವು ಇಲ್ಲಿ ಕೂತು ಹೋರಾಟಕ್ಕೆ ನಾವು ಇದು ಮಾಡಿದ್ದು. ಆದರೆ ಇವತ್ತು 3ನೇ ದಿವಸ ಆಗಿ 4ನೇ ದಿವಸಕ್ಕೆ ನಿನ್ನೆ ಸಂಜೆನೇ ನಮ್ಗೆ ಹೇಳಿದ್ರು, ನಾಳೆ ಯಾರೋ ಬೇರೆ ಸಂಘಟನೆಯವ್ರು ಇದು ಮಾಡ್ತಾರೆ, ಅದರಿಂದ ಇಲ್ಲಿ ಜಾಗ ಬಿಟ್ಕೊಡ್ಬೇಕಾಗತ್ತೆ ಅಂತ ಹೇಳಿದ್ರು. ಆದರೆ ನಾವು ಅನಿರ್ದಿಷ್ಟ ಅವಧಿ ಅಂತ ನಾವು ಇದು ತಗೊಂಡಿದ್ವಿ. ಬೆಳಗ್ಗೆಯಿಂದ ಯಾವುದೇ ರೀತಿ ಮಾಹಿತಿ ಇಲ್ಲದೆ ಈಗ ಏಕಾಏಕಿ ನಾವು ಮುಷ್ಕರದಲ್ಲಿ ಪಾಲ್ಗೊಂಡು ನಮ್ಮ ಪಾಡಿಗೆ ನಾವು ಘೋಷಣೆಗಳು ಕೂಗ್ತಾ ಇದ್ದಾಗ ಏಕಾಏಕಿ ನಮ್ಮ ಗಮನಕ್ಕೆ ಬರದೆ ಹಿಂದೆ ಟೆಂಟ್ಗಳು ಬಿಚ್ತಾ ಇರೋದು ತುಂಬ ನಮಗೆ ತುಂಬ ನೋವಾಗ್ತಿದೆ, ನೋವು ಉಂಟಾಗಿದೆ. ಇದೇ ಮಹಿಳೆಯರನ್ನ, ಇದೇ BLO ಕೆಲಸ ಮಾಡ್ತೀವಿ. ಅಂಗನವಾಡಿಗಳಲ್ಲಿ 0ರಿಂದ 6 ವರ್ಷದ ಮಕ್ಕಳನ್ನ, ಗರ್ಭಿಣಿ ಬಾಣಂತಿಯರನ್ನ ಲಾಲನೆ ಪಾಲನೆ ಮಾಡೋ ತಾಯಂದಿರನ್ನ ಇವತ್ತು ಬೀದಿಗಿಳಿಸಿ ತಲೆ ಮೇಲೆ ನೆರಳಿಲ್ಲ, ಮತ್ತೆ ಕುಡಿಯೋಕೆ ನೀರಿಲ್ಲ, ಶೌಚಾಲಯ ಇಲ್ಲ, ಈ ಪರಿಸ್ಥಿತಿಗೆ ತಂದಿದೆ. ನಮಗಿದು ಬೇಕಾ? ಇಷ್ಟು ವರ್ಷಗಳಿಂದ 50 ವರ್ಷದ ಸುವರ್ಣ ಮಹೋತ್ಸವ ಕಾಲಿಡ್ತಾ ಇದ್ದೀವಿ. ಇಷ್ಟು ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ನಮಗೆ ಮಲ್ತಾಯಿ ಧೋರಣೆ ತೋರಿಸ್ತಿದೆ. ಕೇಂದ್ರ ರಾಜ್ಯದ ಮೇಲೆ ಹಾಕುತ್ತೆ, ರಾಜ್ಯ ಕೇಂದ್ರದ ಮೇಲೆ ಹಾಕುತ್ತೆ. 80-20% ಅಂತ ಇದು ಮಾಡ್ಕೊಂಡು ಇವರಿಬ್ಬರ ಜಗಳದಲ್ಲಿ, ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ನಾವಿವತ್ತು ಬೀದಿ ಪಾಲಾಗಿದ್ದೀವಿ. ನಮಗೆ ನ್ಯಾಯ ಕೊಡಿಸೋರು ಯಾರು? 11,000 ಕಾರ್ಯಕರ್ತೆಗೆ, ಸಹಾಯಕರಿಗೆ 6,000. ಬೆಂಗಳೂರಲ್ಲೇ ಆಗಲಿ, ಎಲ್ಲೇ ಪ್ರತಿಯೊಂದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲೇ ಆಗಲಿ, ಎಲ್ಲ ಕಡೆ ಇವಾಗ ಎಲ್ಲ ದಿನಸಿ ರೇಟ್ಗಳು ಎಲ್ಲ ಏನಾಗಿದೆ, ಮನೆ ಬಾಡಿಗೆ ಏನಾಗಿದೆ ನಿಮಗೆ ಗೊತ್ತಿರುವಂಥ ವಿಷಯನೇ. ಯಾರು ನಾವು ಅದನ್ನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಅದರಲ್ಲಿ ಆರೋಗ್ಯ ಸಮಸ್ಯೆ ಇರೋರಿದ್ದಾರೆ, ಸಿಂಗಲ್ ಪೇರೆಂಟ್ಗಳಿದ್ದಾರೆ, ಅಂಗವಿಕಲರಿದ್ದಾರೆ ನಮ್ಮ ಅಂಗನವಾಡಿ ಕಾರ್ಯಕರ್ತ ಸಹಾಯಕಿಯರಲ್ಲಿ. ಇವರೆಲ್ಲ ಯಾವ ರೀತಿ ಕೆಲಸ ಮಾಡಬೇಕು? ನಾವು ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಕೂಲಿ ಕೇಳೋದೇ ತಪ್ಪಾಗಿದೆಯಾ? ಆದರೆ ನಮ್ಮ ಎಲ್ಲದಕ್ಕೂ ಆರೋಗ್ಯ ಇಲಾಖೆಗೂ ನಾವೇ ಬೇಕು, BLO ಕೆಲಸ ಮಾಡ್ಲಿಕ್ಕೆ ನಾವು ಬೇಕು. ಒಂದು ಮಗುಗೆ ಚುಚ್ಚುಮದ್ದಾಗ್ಲಿಲ್ಲ ಅಂದ್ರೆ ಅಂಗನವಾಡಿ ಕಾರ್ಯಕರ್ತೆ ಹೊಣೆ ಅಂತಾರೆ. ಇವತ್ತು ನಮ್ಮನ್ನು ಬೀದಿಗೆ ತಂದಿದ್ದು ಇಷ್ಟು ನಿಕೃಷ್ಟವಾಗಿ ಕಾಣ್ತಿದೆಯಲ್ಲ ಸರ್ಕಾರ, ಇದಕ್ಕೆ ಯಾರು ಹೊಣೆ, ಇದಕ್ಕೆ ಯಾರು ಹೊಣೆ ಅಂತ ಅವರೇ ಉತ್ತರ ಕೊಡಬೇಕು ಸರ್. ನಮಗಂತೂ ಗೊತ್ತಾಗ್ತಿಲ್ಲ. ಆದ್ರೆ ಇಷ್ಟು ವರ್ಷ ಕೆಲಸ ಮಾಡಿ 20, 30 ವರ್ಷ, 50 ವರ್ಷ, ಇನ್ನೇನು ರಿಟೈರ್ಡ್ ಮಟ್ಟಕ್ಕೆ ಇನ್ನೊಂದು ತಿಂಗಳಿಗೆ ರಿಟೈರ್ಡ್ ಆಗಿದ್ದವರು ಮುಷ್ಕರಕ್ಕೆ ಬಂದಿದ್ದಾರೆ, ಗರ್ಭಿಣಿಯರು ಬಂದಿದ್ದಾರೆ, ಬಾಣಂತಿಯರು ಬಂದಿದ್ದಾರೆ. ಅವ್ರನ್ನೆಲ್ಲ ಇವತ್ತು ಬೀದಿಗಿಳಿಸಿ ಈ ಥರ ಎಲ್ಲ ನಿಕೃಷ್ಟವಾಗಿ ಕಾಣ್ತಿದೆಯಲ್ಲ, ಪೊಲೀಸವ್ರನ್ನ ಹತ್ತಿಕ್ಕಿ ಇವಾಗ ಎಲ್ಲರನ್ನ ಇಲ್ಲಿ ದಂಗೆ ಹೇಳಿಸಿ ನಾವು ಇಲ್ಲಿಂದ ಒಟ್ಟಿನಲ್ಲಿ ಹೊರಡಬೇಕು ಅವ್ರಿಗೆ. ನಮಗೆ ಏನೇ ಆದರೂ ಸಹಿತ ಸರ್, ನಾವು ನಮಗೆ ಲಿಖಿತ ರೂಪದಲ್ಲಿ ಆದೇಶ ಬರೋವರೆಗೂ, ಕನಿಷ್ಠ ವೇತನ ಆದೇಶ ಬರೋವರೆಗೂ ನಾವು ಯಾವುದೇ ರೀತಿ ಜಗ್ಗಲ್ಲ. ಕಾರ್ಯಕರ್ತ ಸಹಾಯಕರಿಗೆ ಇಬ್ಬರಿಗೂ ನ್ಯಾಯ ಒದಗಬೇಕು. ನಮ್ ಯಾರೇ ಅಂಗನವಾಡಿ ಕಾರ್ಯಕರ್ತರಿಗೆ ಏನೇ ಹೆಚ್ಚು ಕಮ್ಮಿ ಆದರೂ ಅದಕ್ಕೆ ನೇರ ಹೊಣೆ ಸರ್ಕಾರ ಆಗಿರುತ್ತೆ. ಇದನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ. ಇವತ್ತು ಅಂಗನವಾಡಿ ಕಾರ್ಯಕರ್ತರ ಸಹಾಯಕರ ಹೋರಾಟಕ್ಕೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ವಿ. ನಾಲ್ಕನೇ ದಿನಕ್ಕೆ ಕಾಲಿಡೋಕ್ಕೆ ನಮ್ಮ ಬೆಳಗ್ಗೆಯಿಂದಲೇ ಪೊಲೀಸ್ ಇಲಾಖೆಯಿಂದ ಕಿರಿಕಿರಿ ಬಂದಿತ್ತು ನಮಗೆ. ನಾವು ಈ ಜಾಗನ ಖಾಲಿ ಮಾಡಬೇಕು, ನೀವು ಟೆಂಟ್ ಕಿತ್ಕೊಂಡು ಬೇರೆ ಕಡೆಗೆ ಹೋಗ್ರಿ, ಎಲ್ಲ ಇದನ್ನ ಕ್ಲೋಸ್ ಮಾಡ್ಕೊಂಡು ಸ್ಟ್ರೈಕನ್ನು ವಾಪಸ್ ಹೋಗಿ, ಸರ್ಕಾರ ಭರವಸೆ ಕೊಟ್ಟಿದೆ, ಆ ಭರವಸೆ ಇದರಲ್ಲಿ ಬಜೆಟಲ್ಲಿ ಈಡೇರಿಸುತ್ತೆ ಅಂತಂದೇಳಿ ಹೇಳಿದರು. ಬಟ್ ಆದರೂ ಕೂಡ ಬೆಳಗ್ಗೆ ನಾವು ಕೇಳಿದ್ವಿ, ಈ ಜಾಗ ನಮಗೆ ಬೇಕೇ ಬೇಕು, ನಾವು ಅನಿರ್ದಿಷ್ಟ ಅವಧಿ ಅಂತಂದೇಳಿ ಕೊಟ್ಟಿದ್ವಿ. ಆದರೂ ಕೂಡ ನೀವು ಈಗ ಖಾಲಿ ಮಾಡಿದ್ರೆ ಅಂದರೆ ಇಷ್ಟೊಂದು ಜನ ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಈ ಥರ ಬೀದಿಲಿ ಕೂತಾಗ ಸರ್ಕಾರಕ್ಕೊಂದು ಮನವಿ ಮಾಡಲಿಕ್ಕೆ ಅಂತ ನಾವು ಬಂದಿರೋದು ಹಂಗೆ ಅಂತಂದೇಳಿ ಎಲ್ಲಿ ಹೋಗೋಕ್ಕೆ ಸಾಧ್ಯ? ಸರಿ, ನಮಗೆ ಬೇರೆ ಪ್ಲೇಸ್ ಕೊಡಿ, ಇದು ಕೊಡಲ್ಲ ಆಗಲ್ಲ ಅಂತಂದ್ರೆ ನಮಗೆ ಬೇರೆ ಪ್ಲೇಸ್ ಕೊಡ್ರಿ ಅಂದಾಗ ಬೆಳಗ್ಗೆ ನಮಗೆ ಆಗಲ್ಲ ಅಂತ ಹೇಳಿ ಈಗ ಏಕಾಏಕಿ ಬಂದು 12:30 1 ಗಂಟೆ ಅಷ್ಟೊತ್ತಿಗೆ ನಾವು ಟೆಂಟ್ ಬಿಸ್ತೀವಿ ನಂಗೆ ಅಂತಂದು ನೀವು ಪಕ್ಕಕ್ಕೆ ಶಿಫ್ಟ್ ಮಾಡ್ರಿ ಅಂತಂದೇಳಿ ಈಗ ಸಡನ್ನಾಗಿ ಹೇಳಿದ್ರೆ ಅಷ್ಟು 10-15 ಸಾವಿರ ಜನ, 15,000ರಿಂದ 20,000 ಜನ ಇದೀವಿ ಈಗ ಹಂಗೆ ಅಂತಂದೇಳಿ 20,000 ಜನ ಸಡನ್ನಾಗಿ ಶಿಫ್ಟ್ ಮಾಡೋದು ಅಂತಂದ್ರೆ ಅಲ್ಲಿ ತುಂಬ ಬಿಸಿಲಿದೆ. ಆ ಬಿಸಿಲಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ನಾವು ಕೂರಿಸ್ಕೊಂಡು ಇಲ್ಲೇ ಇದ್ದಾರೆ ಪಕ್ಕದಲ್ಲಿ ಇದ್ದಂಥ ಮಕ್ಕಳುಗಳೆಲ್ಲ ನೋಡ್ರಿ ಹಂಗೆ ಅಂತ ಆಚೆ ಈಚೆಗೆಲ್ಲ ನೋಡಿ ಅವು ಮಕ್ಕಳು ಮಲ್ಕೊಂಡಿದ್ದಾವೆ, ಊಟ ಇಲ್ಲ, ತಿಂಡಿ ಇಲ್ಲ. ನಮ್ಮನ್ನ ಈ ಥರನ ಒಂದು ಕನಿಷ್ಠ ಒಂದು ಗೌರವ ಕೊಡದೆ ಸರ್ಕಾರ ಈ ಥರ ನಡ್ಸ್ಕೊಂತೈತಲ್ಲ ಹೆಣ್ಮಕ್ಳನ್ನ, ನಾವು ಯಾವ ರೀತಿ ಅವ್ರಿಗೆ ಶಾಪ ಹಾಕಬೇಕು ಅಂತಂದೇಳಿ ಯೋಚನೆ ಮಾಡ್ಬೇಕಾಗ್ತದೆ. ಯಾಕಪ್ಪ ಅಂದ್ರೆ ನಾವು ಸಂಜೆವರೆಗೂ ಟೈಮ್ ಕೊಡಿ, ನಾವು ಶಿಫ್ಟ್ ಮಾಡ್ಕೊಂತೀವಿ. ನಾವು ನ್ಯಾಯಯುತವಾಗಿ ನಾವೇನು ಬೀದಿಗಿಳ್ದಿರಲಿಲ್ಲ, ನಮ್ಮ ಹಕ್ಕನ್ನ ನಮ್ಮ ಒಂದು ಸ್ಥಳದಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ ಸ್ಥಳನ ಅಲ್ಲೇ ಕೇಳ್ತಾ ಇದ್ವಿ. ಬಟ್ ಏಕಾಏಕಿ ಬಂದು ಈ ಥರ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಸರ್ಕಾರ ಇದಕ್ಕೆ ಕುಮ್ಮಕ್ಕಿಂದನೇ ಈ ಥರ ಒಂದು ವ್ಯವಸ್ಥೆ ಮಾಡ್ತಾ ಇದೆ. ನಮ್ಮ ಸರ್ಕಾರ ನಮ್ಮ ಜನಪ್ರತಿನಿಧಿ ಅಂತ ನಾವು ಒಂದು ಏನು ಅಭಿಮಾನ ಇಟ್ಟಿದ್ವಿ, ಅಭಿಮಾನನ ಹೆಣ್ಮಕ್ಳಿಂದ ನೀವು ಕಳಿಸ್ತಾ ಇದ್ದೀರಾ. ಅಭಿಮಾನ ಯಾವತ್ತೋ ಹೋಗ್ಬಿಡ್ತು ಅಂತಂದೇಳಿ ನಾವು ಅನ್ಕೊಂಡಿದ್ವಿ. ಬಟ್ ಅದನ್ನ ಇವತ್ತು ಪ್ರೂವ್ ಮಾಡಿದ್ದೀರಾ ನೀವು ಹಂಗೆ ಅಂತಂದೇಳಿ. ನೀವು ಈ ಥರ ಮಾಡಿದ್ರಿ ಅಂತ ನಾವೇನು ಹೆದರ್ಕೊಳ್ಳಲ್ಲ. ನೀವು ಟೆಂಟ್ ಬಿಚ್ಕೊಂಡು ಹೋಗ್ರಿ, ನೀವು ಎಲ್ಲರೂ ಹತ್ತಿಕ್ಕೋ ಪ್ರಯತ್ನ ಮಾಡಿ, ನಮ್ಮ ಹೋರಾಟ ಮಾತ್ರ ನಿಲ್ಲಲ್ಲ. ನಾವು ಪಕ್ಕಕ್ಕೆ ಹೋಗ್ತೀವಿ, ಪಕ್ಕಕ್ಕೆ ಹೋಗೋಕ್ಕೆ ಸಂಜೆವರೆಗೂ ಟೈಮ್ ಕೊಡಿ ಅಂತ ಕೇಳ್ತಾ ಇದೀವಿ. ಆ ಟೈಮ್ ಕೊಡಲಿಲ್ಲ ಅಂತಂದ್ರೆ ನಾವು ಇಲ್ಲೇ ಬಿಸಿಲಲ್ಲೇ ಕೂತ್ಕೊಂಡು ನಮ್ಮ ಹೋರಾಟನ ಮುಂದುವರಿಸ್ತೀವಿ. ಅದರಲ್ಲಿ ಏನಾರು ಹೆಚ್ಚು ಕಡಿಮೆ ಕಾರ್ಯಕರ್ತೆ ಸಹಾಯಕರೇ ಅವ್ರ ಮಕ್ಕಳುಗಳಿಗೆ ಏನಾದ್ರು ತೊಂದರೆ ಆಯ್ತು ಅಂತಂದ್ರೆ ನೇರ ಸರ್ಕಾರನೇ ಹೊಣೆ ಅಂತಂದೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ಸರ್ಕಾರನೇ ಹೊಣೆ ಹೊತ್ಕೋಬೇಕು. ಅಲ್ಲಿ ಆಗೋ ಹೋಗೋಗಳಿಗೆಲ್ಲ ನೀವೇ ಜವಾಬ್ದಾರು, ಅದಕ್ಕೆ ತಕ್ಕ ಒಂದು ಪ್ರತಿಫಲ ನೀವು ಅನುಭವಿಸ್ತೀರಿ ಅಂತಂದೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಬಿ ಪ್ರೇಮ ಅಂತಂದೇಳಿ, ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಸಂಘದ ರಾಜ್ಯಾಧ್ಯಕ್ಷರು.
ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ನಮಸ್ಕಾರ, ನನ್ನ ಹೆಸರು ಉಮಾಮಣಿ ಅಂತ. ಇವತ್ತಿಗೆ ನಾಲ್ಕನೇ ದಿನ ಆಗಿದೆ ನಮ್ಮದು ಹೋರಾಟ. ನಾವು ನ್ಯಾಯಯುತವಾಗೇ ಕೂತಿದ್ದೀವಿ. ಮತ್ತು ಏನು ನಾವು ಏನು ಹೋರಾಟ ಮಾಡಿಕೊಂಡು ನಾವು ಬೀದಿಗೆ ಇಳ್ದಿಲ್ಲ. ನಮ್ಮ ಹಕ್ಕನ್ನಷ್ಟೇ ನಾವು ಕೇಳಿದ್ದೀವಿ, ಕನಿಷ್ಠ ವೇತನ ಕೊಡಿ ಅಂತ ಕೇಳಿದ್ವಿ. ನಾಲ್ಕನೇ ದಿನಕ್ಕೆ ಯಾಕೆ ಈ ಥರ ಮಾಡ್ತಿದೆ ಸರ್ಕಾರ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಪೊಲೀಸ್ನ ಹಿಂದೆ ಬಿಟ್ಟು ನಾವು ಹೋರಾಟನ ಸ್ಟಾಪ್ ಮಾಡಬೇಕು ಅಂತ ಹೇಳಿ ಪೆಂಡಲೆಲ್ಲ ತೆಗ್ಸಿದ್ದಾರೆ. ಏಕಾಏಕಿ ಬಂದು ಪೆಂಡಲ್ ತೆಗ್ಸಿದ್ರೆ, ಬೆಳಗ್ಗೆ ನಾವು ಹೋಗಿ ಪರ್ಮಿಷನ್ ಕೇಳಿದ್ವಿ, ಅವರು ಹೇಳಿದ್ರು ಬೇರೆ ಸಂಘಟನೆ ಇದೆ ತೆಗೀರಿ ಅಂತ. ನಾವು ಹಂಗೂ ಕೇಳಿದೀವಿ, ಇನ್ನೊಂದು ಕಡೆ ಜಾಗ ಕೊಡಿ ಅಂದಾಗ ಅವಾಗ ಹಂಗಾಗದೇ ಇಲ್ಲ ಅಂತ ಹೇಳಿದ್ರು. ಅದಾದ್ಮೇಲೆ ಜಾಗ ಕೊಡ್ತೀವಿ ಮಾಡ್ಕೊಳ್ಳಿ ಪಕ್ಕದಲ್ಲಿ ಅಂತ ಹೇಳಿದ್ರು. ಅದಕ್ಕೆ ಸಮಯ ಬೇಡವಾ? ಏಕಾಏಕಿ ಬಂದ್ಬಿಟ್ಟು ಸಾವಿರಾರು ಜನ ಹೆಣ್ಮಕ್ಳನ್ನ ಬೀದಿಗೆ ಹೋಗಿ ಅಂದ್ರೆ ಎಲ್ಲಿಗೆ ಹೋಗೋಕ್ಕಾಗುತ್ತೆ? ಊಟ ಕಳ್ಸಿ ಅಂತಾರೆ, ಎಲ್ಲಿ ಹೋಗ್ತಾರೆ ಊಟಕ್ಕೆ? ಯಾವ ಕಡೆ ಹೋಗ್ತಾರೆ? ಯಾಕೆ ಈ ಥರ ನಡ್ಸ್ಕೋತಾ ಇದೆ ಸರ್ಕಾರ ಗೊತ್ತಾಗ್ತಾ ಇಲ್ಲ. ಯಾರಿಗಾರ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಇದಕ್ಕೆ? ಸರ್ಕಾರನೇ ಹೊಣೆ ಆಗುತ್ತೆ. ಬಿಸಿಲಲ್ಲಿ ಈ ಥರ ಹೆಣ್ಮಕ್ಳನ್ನ ಯಾಕೆ, ಒಂದು ನೀರಿಲ್ಲ, ಶೌಚಾಲಯ ಇಲ್ಲ, ಊಟ ಇಲ್ಲ, ಇಷ್ಟೊತ್ತಾಗಿದೆ. ಮಕ್ಕಳು ಒಂದು ಮಕ್ಕಳು ಎತ್ಕೊಂಡ್ ಬಂದಿದ್ದಾರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಹಾಲು ಉಣ್ಸೋ ತಾಯಂದಿರಿದ್ದಾರೆ. ಈ ತರ ಮಾಡ್ತಾ ಇರೋದು ಸರ್ಕಾರ ಸರಿ ಇಲ್ಲ ಅಂತ ಅನ್ಸ್ತಾ ಇದೆ ನಮಗೆ. ಏನೇ ನಮಗೆ ಸರ್ಕಾರ ಈ ತರ ತೊಂದರೆ ಕೊಟ್ಟು ನಮಗೆ ಏನೇ ಮಾಡಿದ್ರು ನಮ್ಮ ಹೋರಾಟ ಮುಂದುವರಿಯುತ್ತೆ. ಪಕ್ಕದಲ್ಲಿ ಹಾಕೊಂತೀವಿ ಮತ್ತೆ ಪೆಂಡಲ್ಲು, ಅಲ್ಲಿ ಕುತ್ಕೊಂಡು ನಮ್ಮ ಹೋರಾಟ ಮಾಡಿ ನಮ್ದು ಏನ್ ಕನಿಷ್ಠ ವೇತನ 25,000 ಕೇಳಿದೀವಿ, ಅದನ್ನ ತಗೊಂಡು ಹೋಗ್ತೀವಿ ಅಂತಾನೆ ಈ ಮೂಲಕ ಸರ್ಕಾರಕ್ಕೆ ತಿಳಿಸ್ತಾ ಇದೀವಿ ಸರ್.